ಹಲೋ ಹಾಯ್ ಗೈಸ್, ಹೇಗಿದ್ದೀರ ಎಲ್ಲರೂ? ತುಂಬ ಚೆನ್ನಾಗಿದ್ದೀರ ಅಂದ್ಕೊಂಡು ಇವತ್ತು ಮಧ್ಯಾಹ್ನದಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಎರಡು ದಿನದ ವಿಡಿಯೋ ಆಗಿರುತ್ತೆ. ಒಂದಿನ ವಿಡಿಯೋ ಮಾಡಿಲ್ಲ, ಮತ್ತು ಇನ್ನೊಂದು ದಿನ ವಿಡಿಯೋ ಮಾಡಿದ್ದೀನಿ. ಅಂದರೆ 3 ದಿನದ ವಿಡಿಯೋ ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ನನಗೆ ವಿಡಿಯೋ ಮಾಡೋಕ್ಕೂ ಟೈಮ್ ಸಿಗ್ತಾಯಿಲ್ಲ, ಹಂಗೆ ಕೆಲಸಗಳು ಇರ್ತವೆ ನಮ್ಮವು. ಊರಿಗೆ ಹೋಗೋದು ಬರೋದು ಇದೇ ಆಗೋಯ್ತು. ಸೊಪ್ಪಂತೂ ಹಾಕೇ ಇರಲಿಲ್ಲ, ಈಗ ತುಂಬ ದಿನ ಆಯಿತು ಕೋಳಿ ಸಂಬಂಧ ನಾವಂತೂ ಸೊಪ್ಪಿನ ಬೀಜನೇ ಹಾಕಿರಲಿಲ್ಲ. ಈಗ ಸೊಪ್ಪಿನ ಬೀಜ ಹಾಕಲು ಬೇರೆ ಜಾಗನೇ ಮಾಡಿಬಿಟ್ಟಿದ್ದೀವಿ, ಈಗ ಸಪ್ರೇಟ್ ಜಾಗನೇ ಮಾಡಿಬಿಟ್ಟಿದ್ದೀವಿ. ಇದೇ ಹಣ್ಣಿಂದೇನಿದೆ ಅಲ್ಲ, ಅಲ್ಲಿ ಸೊಪ್ಪನ್ನು ಹಾಕೋಣ ಅಂತಂದೇಳಿ ಡಿಸೈಡ್ ಮಾಡಿದ್ದೀವಿ. ನಮ್ಮ ಸರ್ ಕೂಡ ಅಲ್ಲೇ ಹಾಕ್ರಿ ಅಂತ ಅವರು ಹೇಳಿದರು. ನಾವು ಕೂಡ ಚೆನ್ನಾಗಾಗುತ್ತೆ, ಸ್ಪ್ರಿಂಕ್ಲರೂ ಇದೆ, ನೀರು ಬಿಡೋ ತೊಂದರೆ ಇಲ್ಲ. ಹಾಗಾಗಿ ನಾವು ಇಲ್ಲಿ ಸೊಪ್ಪಿನ ಬೀಜ ಹಾಕಲು ರೆಡಿ ಮಾಡ್ಕೊತಾ ಇದ್ದೀವಿ. ನಮ್ಮ ಮನೆಯವ್ರು ಟಿಲ್ಲರ್ ಹೊಡೆದು ಕೊಡ್ತಾ ಇದ್ದಾರೆ. ಅವ್ರು ಟಿಲ್ಲರ್ ಹೊಡೆದು ಕೊಟ್ಟರೆ ಉಳ್ದಿದ್ದನ್ನು ನಾನು ಮಾಡ್ಕೊತೀನಿ. ಮಡಿ ಎಲ್ಲ ಮಾಡಿಕೊಂಡು ಬೀಜ ಹಾಕೋದು ಮಾಡೋದು ಅದೆಲ್ಲ ನಾನು ಮಾಡ್ಕೊತೀನಿ. ನೋಡಿ ಈ ರೀತಿ ಮಡಿ ಮಾಡ್ತಾಯಿದ್ದೀನಿ. ವೀಡಿಯೋ ಮಾಡೋದು ಯಾರೂ ಇಲ್ಲ, ನಾನೇ ಮಾಡ್ಕೊತಾ ಇದ್ದೀನಿ ವೀಡಿಯೋನ. ಆಲ್ರೆಡಿ ಒಂದು ಮಡಿ ಮಾಡಿದ್ದೀನಿ ನೋಡಿ. ಇದಿಷ್ಟು ಹೊಡೆದಿದ್ದಾರೆ ನಮ್ಮ ಮನೆಯವರು. ನೋಡೋಣ ಏನೇನೆಲ್ಲ ಆಗುತ್ತೋ ಆಲ್ಮೋಸ್ಟ್ ಎಲ್ಲನೂ ಹಾಕೋಣ ಅಂತ ಡಿಸೈಡ್ ಮಾಡಿದ್ದೀನಿ. ಇಲ್ಲಿ ಬಿಡ್ತಾಯಿಲ್ಲ ಕೋಳಿಗಳು, ಏನಾದರೂ ಒಂದು ಅಡ್ಡ ಕಟ್ಟಬೇಕು, ತೋರಿಸ್ತೀನಿ ಯಾವ ರೀತಿ ಕಟ್ತೀವಿ ಎಲ್ಲ ನಿಮಗೆ ತೋರಿಸ್ತೀನಿ ಖಂಡಿತ. ಈ ನೋಡಿ ಈ ರೀತಿ ಜಸ್ಟ್ ಬಿಸಿಲು ಜಾಸ್ತಿ ಇತ್ತು, ಮಾಡೋಕ್ಕಾಗ್ತಾ ಇರಲಿಲ್ಲ ನನಗೆ. ಸ್ವಲ್ಪ ಕೂತ್ಕೊಳೋದು ಸ್ವಲ್ಪ ಮಾಡೋದು, ಸ್ವಲ್ಪ ಕೂತ್ಕೊಳೋದು ಸ್ವಲ್ಪ ಮಾಡೋದು ಅಂತಂದೇಳಿ ಮಾಡ್ತಾಯಿದ್ದೆ. ಆಮೇಲೆ ಮಾಡ್ಕೊತೀನಿ ನಾನು. ಯಾವುದೇ ರೀತಿ ಹೆಚ್ಚಾಗಿ ನನಗೆ ತೀರಾ ತ್ರಾಸಾಗೋ ರೀತಿ ಮಾಡ್ಕೊಳಲ್ಲ, ಆಮೇಲೆ ನಮ್ಮದೇ ಆರೋಗ್ಯ ಕೆಡೋದು. ಹಾಗಾಗಿ ನೋಡಿ ಈ ರೀತಿ ಮಡಿನ ಮಾಡ್ತಾಯಿದ್ದೀನಿ. ನನ್ನ ಮಗ ಬಂದ, ಮಾಡೋ ಒಂಚೂರು ವೀಡಿಯೋನ ಅಂತಂದೇಳಿ ಕೊಟ್ಟೆ. ಈ ಥರ ಮಡಿ ಸಾಲು ಬಿಡೋದು, ಸಾಲೆಲ್ಲ ಮಾಡ್ಕೊಳ್ಳೋದು ಅದೆಲ್ಲ ನಾನೇನೆ ಮಾಡ್ತೀನಿ. ನಾನೇನು ನಮ್ಮ ತವ್ರ ಮನೇಲಿ ಯಾವುದೇ ರೀತಿ ತೋಟದ ಕೆಲಸಕ್ಕೆ ಅದಕ್ಕೆ ಹೋದೋರಲ್ಲ ನಾವು. ಇಲ್ಲೆಲ್ಲ ಬಂದು ಮಾಡ್ತಾಯಿದ್ದೀನಿ. ಗಂಡನ ಮನೆಯಲ್ಲೇ ಎಲ್ಲ ಕಲ್ತಿದ್ದು, ಉಳ್ದಿದ್ದನ್ನೆಲ್ಲ ನಾನೇ ನೋಡ್ತಾ ನೋಡ್ತಾ ಎಲ್ಲನೂ ಕಲಿತಾ ಬಂದು. ಯಾವುದೂ ನಾನು ಕಲಿಯೋಕ್ಕಾಗಲ್ಲ ಅಂತ ಅಂದ್ಕೊಳ್ಳೋದೇ ಇಲ್ಲ. ಯಾವುದಾದ್ರೂ ಅಷ್ಟೇ, ನನಗಿಷ್ಟ ಆಯಿತು, ನಾನು ಕಲಿಬೇಕು ಅನ್ನಿಸ್ತು ಅಂದರೆ ಖಂಡಿತ ಅದನ್ನು ಮಾಡೇ ಮಾಡ್ತೀನಿ. ಬಟ್ ನನಗೆ ಬೇಕು ಕಲಿಬೇಕನ್ನೋದು. ನನಗೆ ಸ್ವಲ್ಪ ಟೈಮ್ ಸಿಕ್ಬಿಟ್ರೆ ಪ್ರತಿಯೊಂದೂ ಮಾಡಿಬಿಡ್ತೀನಿ. ನನಗೆ ಅಂತಲೇ ಒಂದು ಸ್ವಲ್ಪ ಟೈಮ್ ಬೇಕು ಕೊಟ್ಬಿಟ್ರೆ ನಾನು ಖಂಡಿತ ಮಾಡ್ತೀನಿ ನೋಡಿ ಫ್ರೆಂಡ್ಸ್. ನನಗಂತೂ ಯಾವುದೂ ಮಾಡಲ್ಲ ಅಂತ ನನಗೆ ಅನಿಸೋದೇ ಇಲ್ಲ, ನಾನು ಮಾಡ್ತೀನಿ ಅಂತಲೇ ಅಂದ್ಕೊತೀನಿ ನಾನು.
ಇಲ್ಲ ಅಂತ ಅನ್ನಲ್ಲ. ಒಟ್ಟು ನನಗೆ ಸ್ವಲ್ಪ ಆರೋಗ್ಯ ಚೆನ್ನಾಗಿತ್ತು, ನಿದ್ದೆ ಚೆನ್ನಾಗಾಗ್ಬೇಕು. ನನಗೆ ಮೇನು ನಿದ್ದೆ ಚೆನ್ನಾಗಾಯಿತು ಅಂದರೆ ಖಂಡಿತ ನಾನು ಯಾವ ಕೆಲಸ ಬೇಕಾದರೂ ಫ್ರೆಶ್ಶಾಗಿದ್ದೆ ಅಂದರೆ ಪ್ರತಿಯೊಂದು ಕೆಲಸನೂ ಮಾಡ್ತೀನಿ, ಯಾವುದಕ್ಕೂ ಬೇಸರ ಮಾಡ್ಕೊಳ್ಳಲ್ಲ. ನಾನು ನಿಮ್ಗೆ ನಿಜ ಹೇಳ್ತೀನಿ, ನಾನು ಬೆಳಗ್ಗೆ ಈಗ ಏಳೋದು ಎಷ್ಟೊತ್ತಿಗೆ ಅಂದರೆ 7 ಗಂಟೆಗೆ. ನನಗೆ 7 ಗಂಟೆ ಇಲ್ಲದೆ ಎದ್ದೇಳೋದಿಲ್ಲ. ಅದು ಈ ಸ್ಕೂಲ್ ಏನಾದರೂ ಇತ್ತಂದರೆ ಸ್ವಲ್ಪ 6:30 ಹಿಂಗೆ ಎದ್ದೇಳ್ತೀನಿ. ಏಳಿಲ್ದ ಅಂತೂ ಖಂಡಿತ ಎದ್ದೇಳಲ್ಲ. ಸ್ವಲ್ಪ ಕೆಲಸ ಇತ್ತು ಏನಾದರೂ ಇತ್ತು ಅಂದರೆ 6 ಗಂಟೆ ಹಿಂಗೆ ಎದ್ದೇಳ್ತೀನಿ.
ಪಾತ್ರೆ ತೊಳೆಯೋವು ಏನಾದರೂ ಇದ್ದು ಅಂದರೆ ಸ್ವಲ್ಪ ಬೇಗ ಎದ್ದೇಳ್ತೀನಿ. ಇಲ್ಲ ಅಂದರೆ ನಾನು ಖಂಡಿತ ರಾತ್ರಿ ತೊಳೆದ್ಬಿಟ್ಟು ಮಲಗಿದ್ನಿ ಅಂದರೆ ನಾನು 7 ಗಂಟೆ ಇಲ್ಲದೆ ಎದ್ದೇಳಲ್ಲ ಫ್ರೆಂಡ್ಸ್. ಒಂದೊಂದು ಸಲ 7:30 ಆಗಿಬಿಡುತ್ತೆ. ಬೆಳಗ್ಗೆ ಏನಾದರೂ ಟಿಫನ್ ಮಾಡಿಕೊಟ್ಬಿಡ್ತೀನಿ, ನಮ್ಮ ಕೆಲಸ ಮಾಡ್ಕೊತೀವಿ. ಆಮೇಲೆ ಮತ್ತು ಮಧ್ಯಾಹ್ನಕ್ಕೆ ಅನ್ನ ಸಾಂಬಾರು ಇಲ್ಲ ಪಲ್ಯ ರೊಟ್ಟಿ, ಒಟ್ಟು ಯಾವುದಾದ್ರೂ ಒಂದು ಮಾಡಿದರೆ ಆಯಿತು. ನಮ್ಮ ಮನೇಲಿ ಅನ್ನನೇ ಮಾಡ್ಬೇಕು ಎಲ್ಲನೂ ಮಾಡ್ಬೇಕಂತ ಏನಿಲ್ಲ. ನಮ್ಮ ಮನೇಲಿ ಅವರು ಊಟ ಮಾಡ್ತಾರೆ. ನೋಡಿ, ಸೊಪ್ಪಿನ ಬೀಜ ಎಲ್ಲ ಹಾಕಿದ್ದೀನಿ, ಎಲ್ಲನೂ ಹಾಕಿದ್ದು ಮುಗೀತು. ಎಲ್ಲ ಬೀಜನೂ ಹಾಕಿದ್ದೀನಿ. ಅಂದರೆ ಪಾಲಕ್ಕು, ಮೆಂತ್ಯ, ಸಬ್ಬಸ್ಗೆ ಸೊಪ್ಪು, ಮೆಣಸೆ ಸಸಿ ಮಾಡೋಕೆ ಹಾಕೀನಿ. ಮತ್ತು ಕೊತ್ತಂಬರಿ, ಅದೇನು ದಂಟಿನ ಸೊಪ್ಪು ಹಾಕಿದ್ದೀನಿ. ಇವೆಲ್ಲ ಬ್ರೊಕೊಲಿ ಅವೆಲ್ಲ ಬರ್ತಾವಲ್ಲ, ಅವೆಲ್ಲ ಹಾಕಿದ್ದೀನಿ. ಅವು ಏನು ಬರ್ತಾವೋ ಬಿಡ್ತಾವೋ ಗೊತ್ತಿಲ್ಲ. ಬ್ರೊಕೊಲಿ ಒಂದು, ಕ್ಯಾಬೇಜು ಅವೆಲ್ಲ ಆನ್ಲೈನಲ್ಲಿ ತರಿಸಿದ್ದು ಅನಿಸುತ್ತೆ. ಅವು ಕೊಟ್ಟಿದ್ರೆ ಹಾಕಿದ್ದೀನಿ. ಆ ಸತಿ ಹಾಕಿದ್ದೆ, ಸರಿಗೆ ಬರಲಿಲ್ಲ. ಈ ಸತಿ ನೋಡೋಣ, ಹಾಕಿದ್ದೀನಿ, ಬಂದರೆ ಸರಿ. ಕ್ಯಾರೆಟ್ ಕೂಡ ಹಾಕಿದ್ದೀನಿ. ಕ್ಯಾರೆಟು, ಬೀಟ್ರೋಟು, ಗಜ್ಜರಿ ಬೇರೆ, ಕ್ಯಾರೆಟ್ ಬೇರೆ ಹಾಕಿದ್ದೀನಿ. ಹಾಂ, ನಮ್ಮ ಮನೆಯವ್ರು ಬ್ರಷ್ ಕಟರ್ ಹೊಡಿತಾಯಿದ್ರು. ಹಾಗೆ ಫ್ರೆಂಡ್ಸ್, ನಾನು ಹೊಸ್ದಾಗಿ ಒಂದು ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡಿದ್ದೀನಿ ಅಂತಲೇ ಹೇಳ್ಬೋದು. ನೋಡಿ, ಸೀರೆ ವ್ಯಾಪಾರ ಯಾರಿಗಾದರೂ ನೋಡಿ, ನಮ್ಮ ಎಲ್ಲನೂ ಬಿಚ್ಚಿ ತೋರಿಸ್ತಾ ಇದ್ದೀನಿ. ನಿಮಗೆ ಯಾರಿಗಾದರೂ ಇಷ್ಟ ಆಯಿತು, ನಿಮಗೆ ಸೀರೆ ಬೇಕನ್ನಿಸ್ತು ಅಂದರೆ ದಯವಿಟ್ಟು ನನ್ನ ವಾಟ್ಸಪ್ ನಂಬರ್ಗೆ ಹಾಯ್ ಅಂತ ಮೆಸೇಜ್ ಮಾಡಿ. ಖಂಡಿತ ನಾನು ರಿಪ್ಲೈ ಮಾಡ್ತೀನಿ. ಫೋನೆಲ್ಲ ಮಾಡೋಕ್ಕೆ ಹೋಗಬೇಡಿ, ನನಗೆ ಹಾಯ್ ಅಂತ ಅಷ್ಟೇ ಮೆಸೇಜ್ ಮಾಡಿ. ಖಂಡಿತ ನಾನು ರಿಪ್ಲೈ ಮಾಡ್ತೀನಿ ನಿಮಗೆ. ಎಷ್ಟು, ಏನು, ಹೇಗೆ ಎಲ್ಲನೂ ಹೇಳ್ತೀನಿ ಫ್ರೆಂಡ್ಸ್. ದಯವಿಟ್ಟು ಯಾರಿಗಾದರೂ ಬೇಕಾಗಿದ್ದಲ್ಲಿ ದೀಪಾವಳಿಗೆ ಒಳ್ಳೆ ನಿಮ್ಮ ಸೀರೆ ತೊಗೋಬೇಕು ಅನ್ನಿಸ್ತು ಅಂದರೆ ಎಲ್ಲರೂ ಕಮೆಂಟ್ ಮಾಡಿ ತಿಳಿಸಿ. ಯಾರಿಗೆ ಬೇಕೋ ಅವರು ಮೆಸೇಜ್ ಮಾಡಿ ವಾಟ್ಸಪ್ ನಂಬರ್ಗೆ. ನನ್ನ ಮೊಬೈಲ್ ನಂಬರ್ ಹಾಕಿರ್ತೀನಿ. ನೋಡಿ, ಈ ಕಲರ್ ಇದೆ, ಬಾರ್ಡ್ರಿಗೂ ನೋಡಿ ಎಷ್ಟು ಚೆನ್ನಾಗಿದೆ. ಈ ಕಲರ್ಸಲ್ಲಿ ಇವಿಷ್ಟು ಕಲರ್ ಇದ್ದಾವೆ. ನಿಮಗೆ ಯಾವ ಸೀರೆ ಬೇಕೋ ಅದನ್ನು ಸ್ಕ್ರೀನ್ಶಾಟ್ ತೊಗೊಳ್ಳಿ. ಸ್ಕ್ರೀನ್ಶಾಟ್ ತೊಗೊಂಡು ನನಗೆ ವಾಟ್ಸಪ್ ಮಾಡಿ, ನಾನು ನಿಮಗೆ ತಿಳಿಸ್ತೀನಿ. ಎಷ್ಟು ರೇಟು, ಏನು, ಹೇಗೆ, ಯಾವ ರೀತಿ ಅಂತಂದೇಳಿ ಎಲ್ಲನೂ ತಿಳಿಸ್ತೀನಿ. ಯಾರಿಗಾದರೂ ಬೇಕಾಗಿದ್ದಲ್ಲಿ ದಯವಿಟ್ಟು ನನ್ನ ವಾಟ್ಸಪ್ ನಂಬರ್ಗೆ ಹಾಯ್ ಅಂತ ಮೆಸೇಜ್ ಮಾಡಿ, ನಾನು ಖಂಡಿತ ರಿಪ್ಲೈ ಮಾಡ್ತೀನಿ ಅಂತಲೇ ಹೇಳ್ಬೋದು. ಇಷ್ಟ ಆದವರು ದಯವಿಟ್ಟು ನಾನು ಮಾಡುವಂಥದ್ದಕ್ಕೆ ಸ್ವಲ್ಪ ಯಶಸ್ಸು ಅಂದರೆ ಹಾರೈಸಿ ಅಂತ ಕೇಳ್ಕೊತೀನಿ. ಈ ಹಬ್ಬಕ್ಕೆ ಒಂದು ಏನೋ ಸಣ್ಣದಾಗಿ ಚಿಕ್ಕದಾಗಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಯಾರಿಗಾದರೂ ಇಷ್ಟ ಆದರೆ ದಯವಿಟ್ಟು ನನ್ನ ವಾಟ್ಸಪ್ ನಂಬರ್ಗೆ ಹಾಯ್ ಅಂತ ಮೆಸೇಜ್ ಮಾಡಿ. ನೀವೇ ಬೆಳೆಸ್ಬೇಕು, ನಿಮ್ಮಿಂದಲೇ ನಾವು ಅಂತಲೇ ಅಂದ್ಕೋಬೋದು. ಯಾರಿಗಾದರೂ ಇಷ್ಟ ಆಯಿತು, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವೀಡಿಯೋಸ್ನ ನೋಡಿ ಅಂತ ಕೇಳ್ಕೊಂತ ಇವತ್ತಿನ ವಿಡಿಯೋ ಎಲ್ಲಿ ಎಂಡ್ ಮಾಡ್ತಾನೆ. Take care, take care friends, bye. Like ಕೊಟ್ಟು ಸಪೋರ್ಟ್ ಮಾಡಿ. ಹೊಸೊಬ್ರು ಯಾರಾದರೂ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಓಕೆ, ಬಾಯ್ ಬಾಯ್. ಮತ್ತೆ ಸೊಪ್ಪಿನ ವಿಡಿಯೋನೇ ತೊಗೊಂಡು ಬರ್ತೀನಿ. Okay, bye.